ವಿಕಲ ಮತಿ ಕೇಳೆಲವ.
ಓಡು ಓಡು, ಹೆಡ್ಶಾಟ್ ಹೊಡಿ, ವಾಲಾಕು. ನುಗ್ಗಿ ನಡೆ ಮುಂದೆ, ನಡೆ ಮುಂದೆ, ನುಗ್ಗಿ ನಡೆ ಮುಂದೆ, ನೋಡದಿರು ಹಿಂದೆ, ವಾಲಾಕಿ ನಡೆ ಮುಂದೆ. I Sai Sai ಬೀಗ ಡೌನ್. ಹತ್ತು ಬೇಗ, ಹತ್ತು ಬೇಗ, ಜೋನ್ ಬಂತು. ಓಡು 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 ಮಗ, ಓಡು ಮಗ, ಓಡು ಮಗ, ಬಿಡ ಬೇಡ ಅವನ. ಮೂಮೆಂಟ್ ನೋಡಿ ಗಾಯ್ಸ್, ನಮ್ಮ ಫ್ರೆಂಡ್ದು SHRAVANTH ಸಕ್ಕತ್ತಾಗಿದೆ ಗಾಯ್ಸ್ ಮೂಮೆಂಟ್. ವಾಲ್ ಎಷ್ಟು ಚೆನ್ನಾಗಿ ಆಗ್ತಾನೆ ನೋಡಿ ಗಾಯ್ಸ್. ಎಷ್ಟು ಒಳ್ಳೆ ಗೇಮ್ ಪ್ಲೇನ ಯಾರು ಸಪೋರ್ಟ್ ಮಾಡ್ಲೆ ಗಾಯ್ಸ್. ಒಂದ್ ಲೈಕ್ ಮಾಡಿ ಗೈಸ್. ನೋಡಿ ಗೈಸ್, ಏನ್ ಚಿಂದಿಯಾಗಿ ಬಿತ್ತು ಹೆಡ್ ಶಾಟ್ ಅಂತ. ಸ್ಲೋ ಮಾಡಿ ತೋರಿಸಿದೀನಿ ಗೈಸ್. ಇವನಿಗೆ ಹೊಡಿಬೋದು ಗೈಸ್, ಈಸಿಯಾಗಿ ನಿಂತ್ಕೊಂಡಿದ್ದಾನೆ. ಡೆಸರ್ಟ್ ಅಲ್ಲಿ ಟ್ರೈ ಮಾಡ್ತಾನೆ ಗೈಸ್, ಆಗೋದಿಲ್ಲ. ಓಡು ಮಗ, ಓಡು ಮಗ, ಓಡು ಮಗ, ವಾಲಾಕು ಮಗ. ಹೊಡೆದೇ ಬಿಟ್ನಲ್ಲೋ. 99+ ಅಲ್ಲಿ ಹೊಡೆದವರು. ಇವನಿಗೆ ಹೊಡಿ. ಓ ಮೈ ಗಾಡ್, ರಾಯ್ಸ್ಟರ್ ಮಗನೇನೋ ಇವನು. ಹೊಡಿ ಅಣ್ಣ. ದೇವ್ರೇ, ಏನ್ ಹೆಡ್ಶಾಟ್ ಗುರು! ಬಿತ್ತು ಇವನಿಗೆ, ಪಕ್ಕ ಬೀಳುತ್ತೆ, ಅವನಿಗೂ ಬೀಳುತ್ತೆ ಪಕ್ಕ. ಇಷ್ಟು ಕ್ಲೋಸ್ ಅಲ್ಲಿ ಇದ್ದ ಅವನು. ಸೈಕ್ ಗೇಮ್ ಪ್ಲೇ ಬ್ರೋ. ಇವರು ಏನ್ ಸೈಕ್ ಆಡ್ತಾವ್ರೆ ನೋಡಿ ಗೈಸ್. ಏನ್ ಸ್ಲೋ ಮೋಷನ್ ಅಲ್ಲಿ ಏನ್ ಚಿಂದಿಯಾಗಿ ಬಿತ್ತು ಗೈಸ್. ಅವ್ನು ಆಡ್ಕೊಂಡು ಬಂದ ಹಂಗೆ ಗಾಳಿಲಿ ತೂರಾಡ್ಕೊಂಡು ಹೋಯ್ತು ಗೈಸ್ ಅವನ್ ತಲೆ. ಓಡು ಮಗ, ಓಡು ಮಗ, ಓಡು ಮಗ, ಓಡು ಮಗ, ಓಡು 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 ಓಡು. ಡ್ಯಾಮೇಜ್, ವಾಲಾಕು, ಮುಂದೋಗು, ಹೊಡಿ. ಮತ್ತೆ ಡ್ಯಾಮೇಜ್, ಮತ್ತೆ ವಾಲಾಕು, ಮತ್ತೆ ಮುನ್ನುಗ್ಗು. ಮತ್ತೆ ವಾಲ್ ಹಾಕಿದಾನೆ, ಮತ್ತೆ ಹೆಡ್ಶಾಟ್, ಮತ್ತೆ ವಾಲ್ ಹಾಕಿದಾನೆ. ಮತ್ತೆ ನಮ್ದೇ ಜಯ ಗಳಿಸಿದೆ. Thanks for watching guys. ಎಲ್ಲರಿಗೂ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಕಾಳು ತಿನ್ನಿ, ಮಜಾ ಮಾಡಿ ಗೈಸ್. ಫಸ್ಟ್ ಲೈಕ್ ಮಾಡಿ ಗೈಸ್, ಫಸ್ಟ್ ಶೇರ್ ಮಾಡಿ, ಫಸ್ಟ್ ರೆಡ್ ಸಬ್ಸ್ಕ್ರೈಬ್ ಬಟನ್ ಅನ್ನ ಪಟ್ ಅಂತ ಒತ್ತಿ ಗೈಸ್. ಗಂಟೆನ ಹೊಡೆದ್ಬಿಡಿ, ಹಂಗೆ ಸಪೋರ್ಟ್ ಮಾಡಿ ಗೈಸ್, ಪ್ಲೀಸ್.